ಕಡಿ ಮೋರ್ಕ ಹೇಡಿ ಸಡ್ಡ ಹೊಡಿತಿ ದೊಡ್ಡ ಗಡಿಯ ನೋಡಿ.
ದೊಡ್ಡ ಗಡಿಯ ನೋಡಿ.
ಏ ಕಿತ್ತಿತೇನ ವಾಡ ಬಿದ್ದ ತ್ಯಾಕಿ ಹಾದ್ರ ದೊಡ್ಡ ಗಿಡದ ಬಾಡಿ.
ದೊಡ್ಡ ಗಿಡದ ಬಾಡಿ ಅದಿ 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 ಅದಿ.
ಏ ಕಿತ್ತಿತೇನ ವಾಡ ಬಿದ್ದ ತ್ಯಾಕಿ ಹಾದ್ರ ದೊಡ್ಡ ಗಿಡದ ಬಾಡಿ.
ದೊಡ್ಡ ಗಿಡದ ಬಾಡಿ ಅದಿ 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 ಅದಿ.
ಕೆಂಪ ಮೂಗಿನ ಪಕ್ಷಿ ಎತ್ತ ಜಾಡಿ ಮರ್ತೇದಾಗ ನಾ ಬಂದಿನ ನೋಡಿ.
ಯಾವಲ್ಲಿ ನಾ ಬಂದಿನ ನೋಡಿ.
ಏ ತಂಪಿನ ಒಳಗಿರಬಹುದು ನೆಪ್ಪ ಮಾಡಿ ಹೇಳೋ ಕುಂತ ಸಬಕ ಹಾಡಿ.
ಕೋತ ಸಬಕ ಹಾಡಿ ಅದಿ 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 ಅದಿ.
ಮೂರ ಮೂರ ನಾಲಿಗೆ ಸಮ ಜೋಡಿ ಬ್ಯಾರೆ ಹನ್ನೆರಡ ಕಣ್ಣ
ಹನ್ನೆರಡ ಕಣ್ಣ ಮೂಡಿ.
ಏ ಆರ ತಲೆಯ ಹದಿನಾರ ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡಿ.
ಸೊದ್ದ ನೋಡೋ ಲೆಕ್ಕ ಮಾಡಿ ಅದಿ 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 ಅದಿ.
ಏ ಆರ ತಲೆಯ ಹದಿನಾರ ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡಿ.
ನೋಡೋ ಲೆಕ್ಕ ಮಾಡಿ ಅದಿ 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 ಅದಿ.
ನೆಲದ ಮೇಲೆ ನಿಂದ್ರೋದು ಜ್ಞಾನ ಪೀಡಿ ನಿಂತ್ರ ಅದು ಸಾವುದು ಸರದಾಡಿ.
ಸಾವುದ ಸರದಾಡಿ.
ಏ ಕುಲದೊಳಗಿರಬಹುದು ಕೂನ ಹಿಡ್ದ ಪಕ್ಷಿ ಹೆಸರು ಹೇಳ ಹುಡುಕ್ಯಾಡಿ.
ಹೆಸರೇಳು ಹುಡುಕ್ಯಾಡಿ ಅದಿ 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 ಅದಿ.
ಸಿದ್ರಂಬೈರಿ ಹೋದ ಪಕ್ಷಿ ನೋಡಿ ಬಾಳಿಗೇರ್ಯಾಗ ಸಾರ್ಯಾರ ಕವಿಯ ಮಾಡಿ.
ಸಾರ್ಯಾರ್ ಕವಿಯ ಮಾಡಿ.
ಏ ಬರಲಿ ಉತ್ತರ ಪಣ್ಣ ಕೇಳತಾನ ಶರಣರ ಮುನ್ನುಡಿ.
ಶರಣರ ಮುನ್ನುಡಿ ಅದಿ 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 ಅದಿ.
ಏ ಬರಲಿ ಉತ್ತರ ಪಣ್ಣ ಕೇಳತಾನ ಶರಣರ.
ಶರಣರ ಮುನ್ನುಡಿ ಅದಿ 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 ಅದಿ.
ಆದ್ರ ಏನ್ ಹೇಳ್ತಾರತ್ರಿ ನೀವು ಗಂಡ ಹಾಡವ್ರೀಗ್ರಿ?
ಏನು ಹೇಳ್ತಾರೋ?
ಅವರು ಬಹಳ ಗದ್ದಲಕ್ ಬಿದ್ದಾರ್ರಿ.
ಹಾ ಹಾ ತತ್ವಸಾರ ಮಾತು ನಿನಗೆ ಗೊತ್ತು ಮಾಡಿ ಹೇಳ್ತೀನ, ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ.
ಹಾ ಹಾ ರೀ. ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ.
ಹೇಳಿದರ ಕೇಳುವಲ್ಲಿ ಅಂದ್ರೆ ಹೋಗುವತ್ನಾಗ ಹೇಳಂಗಿಲ್ಲ ಕೇಳಂಗಿಲ್ಲ, ಹೋಗಿ ಬಿಡ್ತಿ.
ಹಾ ಹಾ ರೀ.
ನೀವು ಹೋಗೋ ಹಾದಿ ಯಾವ್ದಾತ ಕೇಳಿದ್ರಿ ಕವಿಗಳ.
ಕವಿಗಳು ಕೇಳ್ಯಾರ್ರಿ.
ಅದಕ್ಕೆ ಮಂದಿ ಅಂಗಿ ತೊಟ್ಟು ಕಳಿ ಭೇದ ಭಾವ ಗುಣಾಳಿ ಬಂಧು ಬಳಗ ಯಾರೆಲ್ಲ ಹಿಂಬಾಲ ಬರವ್ರ.
ಹಾ, ಬಂಧು ಬಳಗ ಯಾರು ಇಲ್ಲಿ ಹಿಂಬಾಲ ಬರವ್ರ.
ನೀ ಹೆಂಗ ಬಂದದಿ ಹಂಗ ಹೋಗ್ತಿ ಖರೆ.
ಹೌದ್ರಲ್ಲ?
ಈ ಶರೀರ ಅನ್ನುವಂತ ಅಂಗಿ ಏನು ತೊಟ್ಕೊಂಡದಿ ಅಂಗಿ, ಇದು ಅಂಗಿ ನಿಂದಲ್ಲ.
ಹಾ ಹಾ ರೀ. ಇವ್ರು ಏನು ನಾಲ್ಕು ಮಂದಿ ತೊಟ್ಕೊಂಡಾರ್ಲ ರೀ.
ಇದು ಶರೀರ ಅನ್ನುವಂಥ ಅಂಗಿ ನಿಂದಲ್ಲ, ಆ ಅಂಗಿ ತೆಗೆದಿಡು.
ಹೌದ್ರಲ್ಲ? ಹಾ, ನಾಲ್ಕು ಮಂದಿಗೆ ಶರೀರವನ್ನ ಅಂತ ಮ್ಯಾಲಿನ ಸೊಟ್ರಿ.
ಇದು ಅಂಗಿ ತೆಗೆದಿಟ್ಟು ಮುಂದಿನ ವ್ಯವಹಾರ ಮಾಡ್ರಿ ಅಂತ ಹೇಳಿದ್ರು ಕವಿಗಳು.
ಖರೆ ಐತ್ರಲ್ಲ ರೀ.
ಅವ್ರು ಹೇಳ್ತಾರೆ ಭಾಳ
ಏನಂತ ಹೇಳ್ತಾರ್ರಿ?
ಶಕ್ತಿದಿಂದ ಏನಾಗೋದಿಲ್ಲತ್ತ.
ಹಾ, ಶಕ್ತಿದಿಂದ ಏನೂ ಆಗಂಗಿಲ್ಲತ್ರಿ.
ಹಾ ಹಾ
ಮತ್ತ ಇದೇನ್ ನಮ್ಮ ಶರೀರ ಐತ್ರಲ್ಲ,
ಶಕ್ತಿ ಇದು ಎದಕ್ಕೆ ಉಪಯೋಗ ಬರುವುದಿಲ್ಲ.
ಒಟ್ಟ ಉಪಯೋಗ ಬರೋದಿಲ್ಲತ್ರಿ.
ಅದಕ್ಕೆ ಮೊದಲ ಭಕ್ತಿ ಬೇಕತ್ತ, ಭಕ್ತಿ ಮಾಡಿ ಮುಕ್ತಿಗೆ ಹೋಗ್ಬೇಕಂತ ಹೇಳ್ತಾರ ಅವ್ರು.
ಹಾ ರೀ. ಹೌದ್ರಲ್ಲ, ಭಕ್ತಿ ಮಾಡಿ ಮುಕ್ತಿಗೆ ಹೋಗಬೇಕು.
ಹಾ ಹಾ ಅದಕ್ಕೆ ಶಕ್ತಿ ಅದಕ್ಕೆ ಉಪಯೋಗ ಇಲ್ಲ ಅಂತ ಹೇಳತ್ತಾರ.
ಹೌದ್ರಲ್ಲ?
ಅದಕ್ಕೆ ಕವಿಗಳು ಏನು ಹೇಳ್ತಾರೋ,
ಏನ್ ಹೇಳ್ತಾರ ಕವಿಗಳ್ರಿ?
ಎಲ್ಲದಕ್ಕೂ ಶಕ್ತಿ ಕಾರಣ ಐತೆ ಅಂತ ಹೇಳ್ತಾರ.
ಎಲ್ಲದಕ್ಕೂ ಶಕ್ತಿ ಬೇಕರಿ.
ಹಾ ಹಾ ಅದಕ್ಕೆ ಹೇಳ್ತಾರೋ, ಶಕ್ತಿಯ ಮುಂದೆ ನಿಮ್ಮ ಯುಕ್ತಿ ನಡೆಯುವುದಿಲ್ಲ, ಭಕ್ತಿ ಮಾಡಿಸಿಕಾರೋ ಆಕಿನ ಮುಕ್ತಿ ಮೂಲ ಸ್ಥಾನ ಅಂತ ಹೇಳ್ತಾರ.
ಹಾ ರೀ. ಹೌದ್ರಲ್ಲ? ಹಾ ಹಾ ರೀ.
ನೀ ಮುಕ್ತಿಗೆ ಹೋಗ್ಬೇಕಾದ್ರ ಮೂಲ ಕಾರಣ ಶಕ್ತಿ ಬೇಕಂತ ಹೇಳ್ತಾರ.
ಒಳಗ ಶಕ್ತಿ ಇದ್ದಾಗ ಏನ್ ಬೇಕಾದ್ ಮಾಡಾಕ ಬರ್ತೈತ್ರಿ.
ಅದಕ್ಕೆ ಶಕ್ತಿ ಬೇಕ, ಶಕ್ತಿ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಅಂತ ಕವಿಗಳು ಹೇಳ್ತಾರ.
ಹೌದ್ರಲ್ಲ? ಖರೆ ಐತ್ರಲ್ಲ ರೀ.
ಅದಕ್ಕೆ ಹೇಳ್ತಾರ ಅವರು, ನೀವು ಪುಣ್ಯ ಮಾಡಿ ಬರ್ಬೇಕು ಬರಲಿಲ್ಲ, ಈ ಮಾನವ ಜನ್ಮಕ್ಕೆ ಬರ್ಬೇಕಾದ್ರ ಹಂಗ ಓಡಿ ಬಂದರಿ, ಮೊದಲು ಪುಣ್ಯ ಮಾಡ್ಕೋಬೇಕಂತ ಹೇಳ್ತಾರ ಅವ್ರ.
ಪುಣ್ಯ ಮಾಡಿ ಬರ್ಲಿಲ್ಲ. ಹೌದ್ರಲ್ಲ?
ಪುಣ್ಯ ಮಾಡ್ಲಾರ್ದನ ಬಂದರಿ ಅಂತ ಹೇಳ್ತಾರ.
ಹಾ, ನಾವು ಪುಣ್ಯ ಮಾಡ್ಲಾ ಬರ್ ಬಂದದ ಇವತ್ತ ಇವ್ ಹೇಳ್ತಾನ ಡಪ್ಪ ಬಾರ್ಸವ್ರಿ.
ಯಾಕಂದ್ರ ಹಂಗಿಲ್ಲ ಅದ್ರ ವ್ಯವಹಾರ.
ಹೌದ್ರಲ್ಲ?
ಎಷ್ಟು ಪುಣ್ಯ ಐತ್ಲ, ಪುಣ್ಯ ಮಾಡೋಣ ಈ ಮಾನವ ಜನ್ಮ ಸಿಕ್ಕೈತಿ ಎಲ್ಲರಿಗೆ.
ಹಾ ಹಾ ರೀ.
ಪುಣ್ಯ ಮಾಡ್ಲಿಲ್ಲ ಅಂದ್ರೆ ಈ ಮಾನವ ಜನ್ಮ ಬರುವುದಿಲ್ಲ.
ಒಟ್ಟ ಬರುದಿಲ್ಲ.
ಬಂದ ಬಳಕು ಪುಣ್ಯ ಮಾಡ್ಬೇಕಂತ ಹೇಳಿಕೆರಿಂದ ಅದ್ರ ಆಧಾರ ಹೇಳ್ತಾರ.
ಖರೆ ಐತ್ರಲ್ಲ?
ಯಾರು ಮಾಡ್ತಾರೋ ಯಾರು ಮಾಡಂಗಿಲ್ಲ, ಅದು ಅವ್ರಿಗೆ ಬಿಟ್ಟದ ವ್ಯವಹಾರ ಐತಿ.
ಹಾ, ಯಾರು ಪುಣ್ಯ ಮಾಡ್ತಾರೋ ಯಾರು ಮಾಡೋದಿಲ್ರಿ.
ಈ ಬಂದ ಬಳಕ ಮೊದಲು ಮಾಡಿದ ಪುಣ್ಯದಿಂದನೇ ಈ ಮಾನವ ಜನ್ಮಕ್ಕೆ ಬಂದೈತಿ ಅಂತ ಹೇಳ್ತಾರೆ ಕವಿಗಳ.
ಹೌದ್ರಲ್ಲ? ಖರೆ ಐತ್ರಲ್ಲ ರೀ.
ಅದಕ್ಕೆ ಎಲ್ಲ ನೀವು ನನ್ ನಂಬಿ ನಡಿಬೇಕಾದ್ರ ಪರಮಾತ್ಮನದಿಂದ ನನ್ ನಂಬಿ ನಡೀರಿ,
ಹಾ, ಪರಮಾತ್ಮದಿಂದ ಎಲ್ಲ ಐತಿ.
ಹಾ ಅವನ ನಂಬ್ರಿ ಅಂತ ಹೇಳ್ತಾರ ಅವ್ರು.
ಹೌದ್ರಲ್ಲ?
ಈ ಶಕ್ತಿದ ಏನಿಲ್ಲ ಅಂತ ಹೇಳ್ತಾರ ಅವ್ರು.
ಹೆಣ್ಣು ದೇವ್ರದ್ದು ಏನೂ ಇಲ್ಲ ಅಂತ ಹೇಳ್ತಾನ್ರಿ ಅವ.
ಇರ್ಲಿ ಇರ್ಲಿ, ಅವ್ರಿಗೆ ಬಂದಂಗೆ ಅವ್ರು ಹೇಳ್ತಾರ, ನಿಮಗೆ ಬಂದಂಗೆ ನೀವು ಹೊಡಿದೈತಿ.
ಖರೆ ಐತ್ರಲ್ಲ ರೀ.
ಹಾ ಆದ್ರೆ ಪರಮಾತ್ಮ ಶ್ರೇಷ್ಠದಾನು, ಎಲ್ಲಾನು ಅವನಿಂದ ಆಕತಿ.
ಹಾ ಹಾ ರೀ. ಹೌದ್ರಲ್ಲ? ಎಲ್ಲ ಪರಮಾತ್ಮನ.
ಸದ್ಗತಿ ಆಗಬೇಕಾದ್ರೂ ಪರಮಾತ್ಮನದಿಂದ ಆಗ್ತೈತಿ ಅಂತ ಹೇಳ್ಕೊತ ಬಂದಾರ.
ಹೌದ್ರಲ್ಲ?
ಪರಮಾತ್ಮ ಹೆಂಗ ಸದ್ಗತಿ ಮಾಡ್ಲಾಕ ಬರುವುದಿಲ್ಲ, ಮೊದಲು ಶಕ್ತಿ ಬೇಕ, ಶಕ್ತಿದಿಂದನೇ ಎಲ್ಲ ಮುಕ್ತಿ ಆಗುದೈತಿ ಅಂತ ಹೇಳ್ತಾರೆ ಕವಿಗಳ.
ಹಾ ರೀ. ಮೊದಲು ಒಳಗ್ ಶಕ್ತಿ ಇದ್ದಾಗ ಎಲ್ಲ ಮಾಡಾಕ ಬರ್ತೈತ್ರಿ. ಹೌದ್ರಲ್ಲ?
ಆದ್ರೆ ಇವರು ಪರಮಾತ್ಮ ಮಾಡಿದ ಏನೇನೈತಿ ಅವು ಕೃತಿಗಳು ಬೇಕಲ್ಲ.
ಹೌದ್ರಲ್ಲ? ಬೇಕ್ರಲ್ಲ ಇವ್ರ ಪರಮಾತ್ಮ ಏನೇನ್ ಮಾಡ್ಯಾನ್ರಿ?
ನೋಡು ನಡೀಲಿ ಏನೇನು ಮಾಡ್ಯಾರ.
ಏ ಸರು ಸಂಪತ್ ಗುಣ ದೇವರ ಕರ್ಮಿನ ಕಾರಣ ಉತ್ಪನ್ನ ಆತ.
ಸಾವಕಾಶ
ಏ ಪಾಪ ಪುಣ್ಯ ಜೋಡ ಬರೀ
ಜೋಡ ಬರೆಸಿವಾಗ ಏನ ಕಾರಣ?
ಪಾಪ ಬೆಟ್ಟ ಮಾಡೋದೆತ್ತಾವ ಯೋಗ ಸ
ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಸಿಂಹಗ ಅಲ್ಲೇನಾ.
ಶಿವಗ ದೋಷ ಅಲ್ಲೇ, ಅವಾಗ ಪಾಪ ಅಲ್ಲೇನ?
ಏ ಗಜಾಸೂರ ದೈತನ ಮರಣ ಮಾದೇವಿ ಆಕ ತಗೊಂಡ ಪ್ರಾಣ.
ಹೌದಾ?
ಏ ಪರರ ಹತ್ಯೆ ಮಾಡೋದು ಆತ ಪಾಪ ಅಲ್ಲಿ ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ
ಮಾಡುದಾತಗ ಪಾಪ ಅಲ್ಲೇನ? ಮಾಡೋ ಕ್ರತ ರೀತಿ ಹೌದೇನ? ಆಗ ಹಾಗೆ ಆಗ
ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದೇನಾ?
ರೀತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ, ದೇವಲೋಕದಾಗ ಹುಟ್ಟಿದ ದೇವರ ಕೋಳಿ ಬೆಳಸಿ ಹೇಳ್ತಿ.
ಜಗ್ಗ
ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ.
ಹೇಳತ್ಯಾರು
ಏ ಸವಿ ಹತ್ತಿ ತಿಂದಂಗ ಅಲ್ಲೋ ಬಾಳಿ
ತಿಂದಂಗ ಹಲ್ಲು ಬಾಳಿಯ ಹಣ್ಣ.
ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತಿ ನಿಲ್ಲ ಸಾಂಬ
ಹೇಳ್ತಿ ನಿಮ್ಮ ಸಂಬನ.
ಸಾಂಬನ ಐದು ಮುಖದ ನಾಮ ಕೇಳ್ತೀನಿ ಹೆಸರು ಏನೇನ.
ನಾಮ ಕೇಳ್ತನ ಹೆಸರ ಏನೇನ?
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳಿ ಹೇಳಿ ಹೋಗಬೇಡ ಹೊಂಟ. ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉತ್ಪ ಎದರ ಜವಾಬ್ ಹೇಳೋ ಸಭಾದ ಯಾಕ
ಹೇಳ ಉತ್ಪನ್ನ ಸಭಾದಾಗ ಯಾಕ ನಮನ?
ಎದರ ಜವಾಬ್ ಹೇಳೋ ಸಭಾದಾಗ ಯಾಕ ನಮ.
ಯಾಕ ನಮನ?
ಏ ಮೊದಲಾದಿ ನಾರಾಯಣಗ ಆಲದೆಯಲ್ಲಿ ಆಧಾರ ಎತ್ತುವ.
ಹೌದ್ರಿ.
ಏ ಆಧಾರ ಇಲ್ಲದ ಯಾವ ದೇವರ
ಯಾವ ದೇವರ ಅಂತರ ನೆಂತಾನ?
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇ.
ಗುರುವ ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಒಂದೇನ.
ಹಾದ ಒಂದೇನ?
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ ಏ ಜಾರ ಕರ್ಮಕ ಗುರಿಯಾಗೋದೇನ ಹೆಣ್ಣಿನ ಶ್ರಾಪದಿಂದ ನಾರದ
ಏನ್ ಮಾಡಿದ? ಏನ ಕಾರಣ? ನಾರದ ಹಡದು ಸಾಟಿ ಮಕ್ಕಳನ ಹಾಗೆ ಆಗ, ಹಾಗೆ ಆಗ, ಹಾಗೆ. ಆ.
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ ಮಕ್ಕಳನ
ಸಾಟಿ ಮಕ್ಕಳನ ಹಾಗೆ ಆಗ, ಹಾಗೆ ಆಗ, ಹಾಗೆ. ಆ.
ಪಾರ್ವತಿ ಮಗ ಗಣಪತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವನ ತಂದೆಯಾಮ ಅಧಿಪತಿಯ
ಅಧಿಪತಿ ಹಾಗೆ ಆಗ, ಹಾಗೆ ಆಗ, ಹಾಗೆ. ಆ.
ಶೆಟ್ಟಿಲೆ ಲಕ್ಷ್ಮಿ ಹಡದಾಳ ನಾರಾಯಣ
ನಾರಾಯಣಪತಿ ಗಣಪತಿ ಪತಿ
ಹೆಣ್ಣಿನ ಅಂಶವಳಿ ನೆಪ್ಪಿಡಿಯೋ ತಮ್ಮನೆ ಮರತಿಯ
ನೆಪಿಡಿಯೋ ತಮ್ಮನೇ ಮರತೆ ಹಾಗೆ ಆಗ, ಹಾಗೆ ಆಗ, ಹಾಗೆ.
ಶಾಂತ ತಾಯಿ ಹಡದಾಳ ಪತಿ ವರ್ತಿ ಕೇಳ
ಪತಿವರತಿ ಕೇಳ ಪತಿವರತಿ ಪತಿವರತಿ ಪತಿವರತಿ
ಸೂರ್ಯ ಚಂದ್ರಾಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿಯ.
ಹೊಳದಂಗ ಜ್ಯೋತಿ ಹಾಗೆ ಆಗ, ಹಾಗೆ ಆಗ, ಹಾಗೆ.
ಏ ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ, ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ. ಏ ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ.
ಹೌದೌದು.
ಏ ಸೈಲಿ ಬಿದ್ದ ಓಡಿ ಬಂದಿ ಸವಿಯ
ಓಡಿ ಬಂದಿ ಸವಿಯ ಹತ್ತಾನ
ನಿನ್ನ ತುಳದ ಬಿಡತನ ಉಳದ ಹೋಗ ಯಾಕ
ಯಾಕ ಅನುಮಾನ
ಮಂದಿನ ಮಳ್ಳ ಮಾಡೋ ಬೋಧ ನಿನಗ ಯಾವ ಕೊಟ್ಟ?
ಯಾವ ಕ್ವಾಟಾನ
ಏ
ಮರಣ ಮಾದೇವಿ ಯಾಕ ತಗೊಂಡ ಪ್ರಾಣ ಪಾಪ ಅಲ್ಲೇನ ನಿಮ್ಮ ಲೋಕನಾಥ ಹಾಗೆ ಹಾಗೆ ಆಗ.
ಆದ್ರ ಬರುವಾಗ ಇವ್ ಒಬ್ಬನದಾನತ್ರ ನಾವ್ ಇಲ್ಲತ್ರ ಹಾ ಹಾ ರೀ.
ಹಾ ಹಾ ಏನು ಮಾಡ್ಯಾನ ಒಬ್ಬ ಬಂದ?
ಅಲ್ಲ, ನೀ ಒಬ್ಬನ ಬಂದದೆ ಅಂತ ಹೇಳ್ತಿ, ಒಬ್ಬನ ಬಂದ್ ಏನ್ ಮಾಡಿದಿ?
ಹಾ ಹಾ ಏನು ಮಾಡ್ಲಕ್ ಬರಂಗಿಲ್ಲ.
ಹೌದ್ರಲ್ಲ?
ಒಬ್ಬ ಎದಕ್ಕೆ ಬಂದದಿ? ಬಂದ ಬಳಕ ನೀ ಮಾಡಿದಿ ಏನ?
ಹಾ ಹಾ ರೀ.
ಈಗ ಸದ್ಯದಾಗ ಲೌಕಿಕದೊಳಗ ಹಂಗೈತಿ.
ಹೆಂಗೈತ್ರಿ?
ಇವ್ರ ಮನ್ಯಾಗ ಇವ್ರು ಇರ್ತಾರೆ, ಇವ್ರು ಒಬ್ಬೊಬ್ರ ಇರ್ತಾರೆ, ಖರೆ ಏನು ಮಾಡ್ಲಕ್ ಬರಂಗಿಲ್ಲ.
ಹಾ, ಇವ್ರ ಮನ್ಯಾಗ ಇವ್ರು ಇರ್ತಾರಲ್ಲ ನಾಲ್ಕು ಮಂದಿ ರೀ.
ಹಾ, ಒಬ್ಬೊಬ್ಬರ ಇರ್ತಾರೋ ಏನು ಮಾಡ್ಲಕ್ ಬರಂಗಿಲ್ಲ.
ಆದ್ರೆ ಹೆಂಗಾಗೈತ್ರಿ?
ಯಾವಾಗ ಮದುವೆ ಆಗಿ ಇವ್ರ ಮನ್ಯಾಗ ಹೆಣ್ಮಕ್ಳು ಬಂದು ಹೊಸದೊಳಗೆ ಕಾಲು ಇಡ್ತಾರ, ಅಲ್ಲಿಂದ ಸೃಷ್ಟಿ ಚಾಲು ಐತಿ.
ಯಾವಾಗ ಮದ್ವಿ ಆಗಿ ಹಾ ರೀ, ಅಲ್ಲಿದಿಂದ ಎಲ್ಲ ಚಾಲೂ ಐತ್ರಿ.
ನೀವು ಒಬ್ಬ ಬಂದು ಮತ್ತೆ ಮೊದಲು ಮಾಡಿದಿ ಏನು ಅದ ಬೇಕಲ್ಲ.
ಹಾ, ಒಬ್ಬನ ಬಂದು ಏನ್ ಮಾಡಿದಿ?
ಸುಮ್ಮ ಬಂದು ಸುಮ್ಮ ಕೂತ ನಾವು ಬರುತಕ ಏನು ಮಾಡ್ಲಕ್ ಬರಂಗಿಲ್ಲ ಅಂತ ಹೇಳಿ.
ಹೌದ್ರಲ್ಲ? ಒಟ್ಟ ಮಾಡಾಕ ಬರುದಿಲ್ರಿ.
ಹಾ ಹಾ ಅವಾಗ ಹೆಂಗೆ ಹೇಳ್ತಾರೋ, ಆಗಿದ್ದಂಗ ಈಗ ಈಗಿನಂಗ ಮೊದಲಿತ್ತು ಅಂತ ಹೇಳ್ತಾರ.
ಹಾ ಹಾ ರೀ. ಏನಂತ ಹೇಳ್ತಾರ ಕವಿಗಳ್ರಿ? ಹಾ ಹಾ ರೀ.
ಮೊದಲಾದ್ರೂ ಹೆಣ್ಣ ಗಂಡ ಕೂಡಿದಾಗನ ಸೃಷ್ಟಿ ಉತ್ಪತ್ತಿ ಆಗೈತಿ,
ಮೊದಲಾದ್ರೂ ಎಡ್ಡು ಕೂಡಿದಾಗ ಐತ್ರಿ.
ಈಗಾದ್ರೂ ಹೆಣ್ಣ ಗಂಡ ಕೂಡಿದಾಗನ ಸೃಷ್ಟಿ ಉತ್ಪತ್ತಿ ಐತಿ.
ಆದ್ರ ಅವ ಏನ್ ಹೇಳ್ತಾನ್ರಿ, ನೀ ಇಲ್ಲದ ನಾ ಒಬ್ಬನ ಮಾಡಿನ ಅಂತ ಹೇಳ್ತಾನ.
ಹಾ ಹಾ
ನೀವು ಡಪ್ಪ ಬಾರ್ಸಾವ್ರಿ.
ಮಾಡ್ಲಕ್ ಬರಂಗಿಲ್ಲ ಹಂಗ.
ಹಾ ಹಾ ರೀ.
ಹಂಗ ಮಾಡ್ಲಕ್ ನಡ್ಯಂಗೂ ಇಲ್ಲ, ಅದು ಆಗಂಗೂ ಇಲ್ಲ.
ಹೌದ್ರಲ್ಲ?
ಯಾಕಂದ್ರ ಒಂದು ಆವಾಜ ಬರ್ಬೇಕಾದ್ರೆ ಎರಡು ಕೈ ಕೂಡ್ಬೇಕು.
ಹಾ, ಈಗ ಎಡ್ಡು ಕೈದಾವನ ಆವಾಜ್ ಬರ್ತೈತ್ರಿ.
ಬರ್ತೈತಿ.
ಹಾ ರೀ.
ನಾವು ಒಬ್ಬ ಮಾಡೇನಿ ನಾವು ಒಬ್ಬ ಮಾಡೇನಂದ್ರೆ ಒಂದು ಕೈಲೇ ಆವಾಜ್ ಬರಂಗಿಲ್ಲ.
ಒಟ್ಟ ಬರುದಿಲ್ಲ.
ಹಾ ಹಾ ಅದಕ್ಕೆ ಏನು ಹೇಳ್ತಾರೋ, ಮೊದಲು ನೀ ಇಲ್ಲ, ಮೊದಲು ಇದ್ದಕ್ಕಿನ ತಾಯಿ ಅಂತ ಹೇಳ್ತಾರೆ ಕವಿಗಳ.
ಹೌದ್ರಲ್ಲ? ಏನ್ ಹೇಳ್ತಾರ್ರಿ? ಹಾ, ಒಟ್ಟ ಇಲ್ಲ. ಹೌದ್ರಲ್ಲ?
ಹೆಂಗ ಈಗ ಬಾಳಿಗೇರಿ ಕವಿಗಳು ಹೇಳ್ತಾರ,
ಹೆಂಗ್ರಿ? ಬಾಳಿಗೆರೆ ಕವಿಗಳಾದ್ರು ಏನ್ ಹೇಳ್ತಾರ್ರಿ?
ಬಿಂಬದೊಳಗ ತುಂಬಿ ತುಳುಕು ರಂಬಿಗೆ ಕುಂದ ಹಚ್ಚಿ ಮಾತಾಡ್ತಿ ಹುಡುಗ, ನಿನ್ನ ಬಾಯಿಗೆ ಹೆಂಗ ಹುಟ್ಟಿತ್ತ ಹುಣ್ಣ, ಅಲ್ಲಮ ಪ್ರಭುನ ಹಣಿಗಿ ಬೇಕಾತಕಿ ಎಡಗಾಲ ಮಣ್ಣ, ಮಗನ ದೃಷ್ಟಿ ತೆಗೆದ ಮಾಯ ಮಾಡ್ಯಾಳ ಮಂಗಳಾರ ದಿನ.
ಹಾ ಹಾ ರೀ. ಎಡಗಾಲ ಮಣ್ಣ. ಹೌದ್ರಲ್ಲ?
ಬ್ರಹ್ಮ ವಿಷ್ಣು ಮಹೇಶ್ವರ ಮಹಾದೇವಂತೂ ಮನ್ನಿನಾವತ್ ಹೇಳ್ತಾರ ಅವ್ರ.
ಮಾದೇವ್ ಬಹಳ ದೊಡ್ಡ ಇವ್ರು ನಾಲ್ಕು ಮಂದಿ ರೀ.
ಯಾವ ಪ್ರಾಣಿ ಕೊಟ್ಟ ಇವರಿಗೆ ಲೋಕದ ಹಿರಿತಾನ ಸುಳ್ಳ ಏನಾ ಕಾರಣ ಹೇಳತ್ತೇರಿ ಇವರ ದೊಡ್ಡ ಸ್ಥಾನ.
ಹಾ ರೀ. ಖರೆ ಐತಿರ್ಲ ರೀ.
ಯಾವಾಗ ತಾಯಿ ಬಂದ ಕೆರಿಂದ ಮೂರು ಮಂದಿಗೆ ಒಂದೊಂದು ಕೆಲಸ ನೇಮಿಸ್ಯಾಳಕ್ಕೆ.
ಹೆಂಗ ತಾಯಿ ಕೆಲಸ ನೇಮಿಸಿ ಬಿಟ್ಟಾಳ ಮೂರು ಮಂದಿಗ್ರಿ?
ಎಲ್ಲ ದೈತ್ರ ವಧ ಮಾಡ್ಲ, ಎಲ್ಲ ದೈತ್ರ ಮರ್ದನ ಆದ ಬಳಕ ಈ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮೂರು ಮಂದಿಗೆ ಒಂದೊಂದು ಕೆಲಸ ನೇಮಿಸ್ಯಾಳ.
ಹೌದ್ರಲ್ಲ? ಹಾ ರೀ. ಬ್ರಹ್ಮ ವಿಷ್ಣು ಮಹೇಶ್ವರಗ್ರಿ.
ಹಾ, ಬ್ರಹ್ಮಗ ಒಂದು ಕೆಲಸ ನೇಮಿಸಳು, ನೀ ಹುಟ್ಟಿಸು ಕೆಲಸ ನೀ ಮಾಡ.
ಹೌದ್ರಲ್ಲ? ಹುಟ್ಸು ಕೆಲಸ ನೀ ಮಾಡ.
ವಿಷ್ಣುಗೆ ಹೇಳ್ತಾಳು, ಅವ ಎಟ್ಟು ತಯಾರು ಎಟ್ಟು ಹುಟ್ಟಿಸ್ತಾನಲ್ಲ ಅವಕ್ಕೆಲ್ಲ ಅನ್ನ ಹಾಕೋ ಕೆಲಸ ನಿಂದತ್ ಹೇಳಿ.
ಹಾ ರೀ. ಅನ್ನ ಹಾಕೋ ಕೆಲಸ ನಿಂದೈತಿ.
ಮಹಾದೇವ್ಗೆ ಹೇಳ್ತಾಳು, ಕಡಿ ಕಾಲಕ್ಕೆ ಬಂದು ಒಯ್ಯು ಕೆಲಸ ನೀ ಮಾಡ.
ಹೌದ್ರಲ್ಲ?
ಆಕೆ ಹೇಳಿದಂಥವು ಕೆಲಸ ಮಾಡವ್ರ ನೀವು ಆಕೆ ಕೈಯಾಗಿನ ನೌಕರದಾರ.
ಆಕಿ ಕೈಯಾನ ಆಳುಗಳು ಇವು ಮೂರು ಮಂದಿ ರೀ.
ಆಳನ್ ಬೇಡ, ಬಿರ್ಸಾಗ್ತೈತಿ.
ಹಾ ಹಾ ರೀ.
ನೌಕರದಾರ, ತಾಯಿ ಕೈಯಾಗಿನ ನೌಕರದಾರ ನೀವು ಮೂರು ಮಂದಿ.
ಹೌದ್ರಲ್ಲ? ಖರೆ ಐತಿರ್ಲ ರೀ.
ಅದಕ್ಕೆ ನಿಮ್ಮ ಕೈಲೇ ಮಾಡ್ಲಾಕ ಬರಂಗಿಲ್ಲ.
ಹಾ, ಒಟ್ಟ ಮಾಡಾಕ ಬರೋದಿಲ್ಲ.
ಹಾ ಹಾ
ಆದ್ರ ಏನ್ ಹೇಳ್ತಾನ ಅವ್ರ ಡಪ್ಪ ಬಾರ್ಸವ್ರಿ?
ವಿಷ್ಣು ನಾರಾಯಣಿಯಾಗಿ ವಿರಾಟ್ ರೂಪ ತೊಟ್ಟ ನಿತ್ತ ಮಹಾವಿಷ್ಣು ಯಾಕ ತೊಟ್ಟ ಮಾಯಿ ಅವತಾರ?
ಹೌದ್ರಲ್ಲ?
ವಿಷ್ಣುನ ಕಿವಿ ಗರ್ಭದಿಂದ ಹುಟ್ಲಿಲ್ಲೇನೋ ದುಷ್ಟ ದೈತರ, ಮಧು ಕೈಟವ ಕಾಸಾಲೇನೋ ಅಣ್ಣ ತಮ್ಮರ.
ದುಷ್ಟದೈತಾರ. ಹಾ ರೀ.
ದೈತರು ಹುಟ್ಟಿ ವಿದ್ದಕ್ಕೆ ನಿತ್ರು ದೇವ್ರು ಯಾಕೆ ಓಡಿ ಹೋದ್ರೆ?
ದೇವರು ಓಡಿ ಹೋಗಬಾರ್ದಲ್ಲೇ.
ಹಾ ಸಾವಿನ ಅಂಜಿಕೆ ದೇವರಿಗೆ ಆದ್ರೂ ಇದ್ದಿತ್ತ ಪೂರ.
ಹಾ ರೀ. ಹೌದ್ರಿ.
ಸಾವಿಗೆ ಯಾಕೆ ಅನ್ಸಬೇಕ ಲೋಕದ ಕಾಲಮಾನ ಭವಿಷ್ಯ ಬಲ್ಲವರ.
ಹಾ ರೀ.
ನಿಮಗೆ ಸಾವನ ಇಲ್ಲ ಅಂತ ಹೇಳ್ತೀರಿ.
ಒಟ್ಟ ಸಾವಿಲ್ಲ ಅಂತ ಹೇಳ್ತೀರಿ.
ಮತ್ ದೈತರು ಬೆನ್ನತ್ತಣ ಯಾಕೆ ಅಂಜಿ ಓಡ್ಲಾಕತ್ತೀರಿ ಅಂತ ಕೇಳ್ತಾರೆ ಕವಿಗಳ.
ಕವಿಗಳು ಕೇಳ್ತಾರಲ್ಲ ರೀ.
ಹಾ ಹಾ
ಆದ್ರ ಡಪ್ಪ ಬಾರ್ಸವ ಏನ್ ಹೇಳ್ತಾನ್ರಿ, ಅಂಗಳಾಗ ಓಡಿ ಬರ್ತಿತ್ತ ಕೂಸ್ರಿ, ಓಡಿ ಬರುವಾಗೂ ಅವ್ವ ಇಲ್ಲ, ಆಕಿ ಹಂಗ ಅವ ಹಂಗ ಬರುವಾಗೂ ಇಲ್ಲ ಅಂತ ಹೇಳ್ತಾನ್ರಿ ಇವ.
ಹಾ ಅವ್ವ ಇಲ್ಲ. ನೋಡು, ಆ ಕೂಸಿನ ತಯಾರು ಮಾಡಿ ಬಿಟ್ಟಕಿನ ತಾಯಿ.
ಹಾ, ಕೂಸು ತಯಾರು ಮಾಡಿ ಬಿಟ್ಟಾಕಿನ ತಾಯಿದಾಳ್ರಿ.
ಹಾ ಹಾ ಅವ್ವ ಅಂದ ಓಡಿ ಬರಲಿಲ್ಲ ಅಂತ ಹೇಳ್ತಾರ ಅವ್ರ.
ಹಾ ರೀ. ಹೌದ್ರಲ್ಲ, ಒಟ್ಟ ಓಡಿ ಬರ್ಲಿಲ್ಲತ್ರಿ.
ಅವ್ವನಿಂದನ ಓಡಿ ಬಂದಾರ ನೀವೆಲ್ಲ ಹೊರಗೆ, ಅಪ್ಪನಿಂದ ಬಂದಿಲ್ಲ ನೀವು.
ಹಾ ರೀ. ಅಪ್ಪಣದಿಂದ ಬರ್ಲಾಕ ಹಾದಿನ ಇಲ್ರಿ.
ಹಾ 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 ನೋಡಲ್ಲ ಇನ್ನ ಎಲ್ಲೆಲ್ಲಿಗೆ ಬರ್ತಾರೋ ಏನೇನು ಆಗ್ತೈತಿ.
ಹಾ ಹಾ ರೀ. ಹೌದ್ರಲ್ಲ.
ನಡೀಲಿ ಸಣ್ಣಾಗಿ.